ಎಲ್ಲರಿಗೂ vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಶೃಂಗೇರಿಯ ವಿದ್ಯಾಶ0ಕರ ದೇವಾಲಯ. ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಪವಿತ್ರ ಪಟ್ಟಣ ಶೃಂಗೇರಿಯಲ್ಲಿ ವಿದ್ಯಾಶಂಕರ ದೇವಸ್ಥಾನವಿದೆ. ಧಾರ್ಮಿಕ ಮಹತ್ವವನ್ನು ಹೊರತುಪಡಿಸಿ ಹೊಯ್ಸಳ ಮತ್ತು ದ್ರಾವಿಡ ಯುಗಗಳ ವಾಸ್ತುಶಿಲ್ಪ. ಶೃಂಗೇರಿ ಮಠದ ಮುಂದುವರೆದ ವಂಶಾವಳಿಯನ್ನು ವಿವಿಧ ದಾಖಲೆಗಳ ಮೂಲಕ ಗುರುತಿಸಬಹುದು. ಈ ಮಠದ ಇಬ್ಬರು ಪ್ರಸಿದ್ಧ ಮಠಾಧೀಶರು ವಿದ್ಯಾಶಂಕರ ಅಥವಾ ವಿದ್ಯಾತೀರ್ಥ ಮತ್ತು ಅವರ ಶಿಷ್ಯ ವಿದ್ಯಾರಣ್ಯ. ಕರ್ನಾಟಕ ಮತ್ತು ದಕ್ಷಿಣ ಭಾರತದ ಇತಿಹಾಸದಲ್ಲಿ ವಿದ್ಯಾರಣ್ಯರು ಒಬ್ಬ ಪೌರಾಣಿಕ ವ್ಯಕ್ತಿ. ಅವರ ಅವಧಿಯಲ್ಲಿ ದಕ್ಷಿಣದ ಮೇಲೆ ಮುಸ್ಲಿಮರ ಆಕ್ರಮಣಗಳು ಪ್ರಾರಂಭವಾದವು. ಹರಿಹರ ಮತ್ತು ಬುಕ್ಕ ಸಹೋದರರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಸಹಾಯ ಮಾಡುವಲ್ಲಿ ವಿದ್ಯಾರಣ್ಯರು ಪ್ರಮುಖ ಪಾತ್ರ ವಹಿಸಿದರು. ವಿದ್ಯಾಶಂಕರ ದೇವಾಲಯವನ್ನು ಕ್ರಿಸ್ತ ಶಕ ಸಾವಿರದ ಮುನ್ನೂರ ಮೂವತ್ತೆಂಟರಲ್ಲಿ ನಿರ್ಮಿಸಲಾಯಿತು. ವಿದ್ಯಾತೀರ್ಥರ ಸಮಾಧಿಯ ಸುತ್ತಲೂ ನಿರ್ಮಿಸಲಾದ ಇದು ಸುಂದರವಾದ ಮತ್ತು ಆಸಕ್ತಿದಾಯಕ ದೇವಾಲಯವಾಗಿದ್ದು, ಹಳೆಯ ರಥಗಳನ್ನು ಸ್ವಲ್ಪ ಮಟ್ಟಿಗೆ ಹೋಲುತ್ತದೆ. ಹನ್ನೆರಡು ಕಂಬಗಳು ಮಂಟಪವನ್ನು ಸುತ್ತುವರೆದಿದ್ದು, ರಾಶಿ ಚಕ್ರಗಳು ಹನ್ನೆರಡು ಚಿಹ್ನೆಗಳ ಆಕೃತಿಗಳನ್ನು ಹೊಂದಿವೆ. ಅವುಗಳನ್ನು ಎಷ್ಟು ಚತುರತೆಯಿಂದ ನಿರ್ಮಿಸಲಾಗಿದೆ ಎಂದರೆ, ಹಿಂದೂ ಕ್ಯಾಲೆಂಡರ್ನ ಹನ್ನೆರಡು ತಿಂಗಳುಗಳ ಕಾಲಾನುಕ್ರಮದಲ್ಲಿ ಸೂರ್ಯನ ಕಿರಣಗಳು ಪ್ರತಿ ಕಂಬದ ಮೇಲೆ ಬೀಳುತ್ತದೆ. ಪ್ರತಿಯೊಂದು ಕಂಬದ ಮೇಲ್ಭಾಗದಲ್ಲಿ ಯಾಲಿಯು ಉರುಳುವ ಕಲ್ಲಿನ ಚೆಂಡನ್ನು ಅದರ ಬಾಯಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತದೆ. ಪ್ರಸ್ತುತ ಶಾರದಾಂಬೆಯ ಚಿನ್ನದ ಪ್ರತಿಮೆಯನ್ನು ಅದರ ಸ್ಥಳದಲ್ಲಿ ಸ್ಥಾಪಿಸಿದರು. ಈ ದೇವಾಲಯವು ತುಂಗಾ ನದಿಯ ದಡದಲ್ಲಿದೆ. ದೇವಾಲಯದ ಮೆಟ್ಟಿಲುಗಳಲ್ಲಿ ಮೀನುಗಳು ಹೆಚ್ಚು ಕಂಡುಬರುತ್ತದೆ.